ಹಲೋ ಫ್ರೆಂಡ್ಸ್, ಇವತ್ತು ನಾವು ವಿಜ್ಞಾನದ ತರಗತಿಯಲ್ಲಿ ಜೀವಶಾಸ್ತ್ರದ ಜೀವಕೋಶದಲ್ಲಿ ಒಂದು ಕಣದಂಗವನ್ನು ನೋಡೋಣ. ಆ ಕಣದಂಗದಲ್ಲಿ ನೆಕ್ಸ್ಟ್ ಯಾವುದು ಅಂದರೆ ಗಾಲ್ಗಿ ಸಂಕೀರ್ಣ. ಗಾಲ್ಗಿ ಸಂಕೀರ್ಣ ಎಲ್ಲಿ ಕಂಡು ಬರುತ್ತಪ್ಪ ಅಂದರೆ ನೋಡಿ, ಇದು ನೀವು ಒಂದು ನ್ಯೂಕ್ಲಿಯಸ್ ಅಂತ ತಿಳ್ಕೊಬೇಕಿದು. ಓಕೆ, ಕೋಶಕ್ಕೆ ಕೋಶ ಅಂತ ತಿಳ್ಕೊ, ಜೀವಕೋಶ ಅಂತ ತಿಳ್ಕೊಬೇಕಿದು, ಸಾರಿ ಸೆಲ್ ಅಂತ ತಿಳ್ಕೊಬೇಕಿದು, ಸೆಲ್ ಇದು. ಈ ಸೆಲ್ಲಲ್ಲಿ ಇಲ್ಲಿ ಕಂಡುಬರೋದು ನಮಗೆ ಜೀವಕೋಶ ಸೆಲ್ ಇದೆಯಲ್ಲ, ಜೀವಕೋಶ ಕಂಡುಬರುತ್ತೆ. ಇದು ಏನು ಕಂಡು ಬರುತ್ತಪ್ಪ ಇದು ಅಂದರೆ ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ ಇದು. ಈ ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಪಕ್ಕದಲ್ಲೇ ನಮಗೆ ಕಂಡುಬರುತ್ತೆ ಯಾವ್ದಂದರೆ ಗಾಲ್ಗಿ ಸಂಕೀರ್ಣ. ಏನು ನಿಮ್ಗೆ ಇದೇನು ಕಂಡು ಬರುತ್ತಪ್ಪ, ಇದನ್ನೇ ನಾವು ಗಾಲ್ಗಿ ಸಂಕೀರ್ಣ ಅಂತ ಕಂಡುಬರ್ತದೆ. ಇದರ ಜೊತೆಯಲ್ಲೇ ನಮಗೆ ಮೈಟೋಕಾಂಡ್ರಿಯಾಗಳು ಕಂಡುಬರ್ತವೆ. ಇಲ್ಲೆಲ್ಲ ಮೈಟೋಕಾಂಡ್ರಿಯಾಗಳು ಕಂಡುಬರ್ತವೆ, ರೈಬೋಸೋಮ್ಗಳು ಕಂಡುಬರ್ತವೆ. ಓಕೆ, ದ್ರವ ರೂಪದಲ್ಲಿರುವಂತಹ ಸೈಟೋಪ್ಲಾಸಮು ಸಹ ಇಲ್ಲಿ ಕಂಡುಬರ್ತವೆ. ಇಲ್ಲೆಲ್ಲ ಸಹ ಸೈಟೋಪ್ಲಾಸಮ್ ಅವೆಲ್ಲ ಕಂಡುಬರ್ತವೆ. ಇದು ನಾವು ಏನಿದೆಯಲ್ಲ ಇದನ್ನು ನಾವು ಗಾಲ್ಗಿ ಸಂಕೀರ್ಣ ಅಂತ ಕರಿತೀವಿ. ಈ ಸ ಗಾಲ್ಗಿ ಸಂಕೀರ್ಣದ ಈ ಏನಿದು ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಹಿಂಭಾಗದಲ್ಲಿ ಕಂಡುಬರುತ್ತದಲ್ಲ ಇದು, ಇದನ್ನು ನಾವು ಏನಂತ ಕರಿತೇವೆ ಅಂದರೆ ಸಿಸ್ ಸ್ಪೇಸ್ ಅಂತ ಕರಿತೀವಿ. ಇದಕ್ಕೆ ಈ ಭಾಗವನ್ನು ಏನಂತ ಸಿಸ್ ಸ್ಪೇಸ್ ಅಂತ ಕರಿತೀವಿ. ಅದೇ ಮುಂದಿನ ಭಾಗವನ್ನು ಅಂದರೆ ಲೈಫೋ ಲೈಸೋಸೋಮ್ ಅಂತ ಬರುತ್ತೆ, ಅದರ ಮುಂದಿನ ಭಾಗವನ್ನು ನಾವು ಏನಂತ ಕರಿತೀವಿ ಅಂದರೆ ಟ್ರಾನ್ಸ್ಪೇಸ್ ಅಂತ ಕರಿತೀವಿ. ಯಾವುದು? ಟ್ರಾನ್ಸ್ಪೇಸ್, ಟ್ರಾನ್ಸ್ಪೇಸ್ ಅಂತ ಕರಿತೀವಿ. ಇದು ನಮಗೆ ಗಾಲ್ಗಿ ಸಂಕೀರ್ಣ ಒಂದು ಚಿತ್ರಣವನ್ನು ನೋಡಿದ್ದೀವಿ. ಈಗ ಗಾಲ್ಗಿ ಸಂಕೀರ್ಣದ ಮೇಲೆ ಕಂಡುಬರುವಂತಹ ಪ್ರಶ್ನೆಗಳ ಬಗ್ಗೆ ನಾವೀಗ ನೋಡೋಣ. ಎಲ್ಲರೂ ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ನೋಡಿ, ಗಾಲ್ಗಿ ಕಾಂಪ್ಲೆಕ್ಸ್ ಅಂದರೆ ಗಾಲ್ಗಿ ಸಂಕೀರ್ಣ ಅಥವಾ ಗಾಲ್ಗಿ ಬಾಡಿ ಅಂತಲೂ ಸಹ ಇದನ್ನ ಕರೀತಾರೆ. ಇದನ್ನ ಮುಖ್ಯವಾದ ಕೆಲಸ ಏನಪ್ಪ ಅಂದರೆ ಇದು ಲೈಬೋ ಲೈಸೋಸೋಮ್ಗಳ ನಿರ್ಮಾಣಕ್ಕೆ ನಿರ್ಮಾಣದಲ್ಲಿ ಏನು ಮಾಡುತ್ತದೆ ಅಂದರೆ ಪಾಲ್ಗೊಳ್ಳುತ್ತದೆ. ಲೈಬೋಸೋಮು ಗಾಲ್ಗಿ ಸಂಕೀರ್ಣದ ನಂತರದಲ್ಲಿ ಕಂಡುಬರುವಂತಹ ಒಂದು ಕಣದಂಗ ಇದು, ಆಯಿತಾ. ಅದಕ್ಕಾಗಿ ಲೈಬೋ ಲೈಸೋಸೋಮ್ಗಳ ನಿರ್ಮಾಣದಲ್ಲಿ ಪಾಲ್ಗೊಳ್ಳುವುದು ಯಾವುದಂದರೆ ಈ ಗಾಲ್ಗಿ ಸಂಕೀರ್ಣ. ಇದು ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ ಇದೆ, ನಿಮ್ಮ ನೆಕ್ಸ್ಟ್ ಚಾಪ್ಟರ್ ಅದೇ ಬರೋದು. ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಸಂಶ್ಲೇಷಿಸುವ ವಸ್ತುಗಳನ್ನು ಒಂದು ರೀತಿ ಪ್ಯಾಕ್ ಮಾಡುತ್ತೆ, ಪ್ಯಾಕ್ ಮಾಡಿ ಅದನ್ನು ಸ್ಟೋರೇಜ್ ಮಾಡ್ತದೆ, ಅಂದರೆ ಸಂಗ್ರಹಿಸಿ ಇಡುತ್ತದೆ. ಓಕೆ, ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಸಂಗ್ರಹಿಸುವ ವಸ್ತುಗಳನ್ನು ಏನು ಮಾಡ್ತದೆ ಅಂದರೆ ಪ್ಯಾಕ್ ಮಾಡಿ ಸಂಗ್ರಹಿಸಿ ಇಡ್ತದೆ. ಈ ಯಾವುದು ಈ ಗಾಲ್ಗಿ ಸಂಕೀರ್ಣ ಇದೆಯಲ್ಲ, ಈ ಗಾಲ್ಗಿ ಸಂಕೀರ್ಣವನ್ನು ಕಂಡುಹಿಡಿದವರು ಯಾರು ಅಂತ ಕೇಳಿದ್ದಾರೆ. ಯಾರಂದರೆ ನೋಡಿ, ಕೊಮಿಲಿಯೋ ಕೆಲಸ ಕೆಮಿಲಿಯೋ ಗಾಲ್ಗಿ ಎಂಬುವರು ಇದನ್ನು ಏನು ಮಾಡ್ತಾರೆ ಅಂದರೆ ಕಂಡುಹಿಡಿತಾರೆ. ಕೆಮಿಲಿಯೋ ಗಾಲ್ಗಿ ಎಂಬುವರು ಇದನ್ನು ಕಂಡುಹಿಡಿದ್ದಾರೆ.
ಆಯಿತಾ? ಈ ಗಾಲ್ಕಿಯನ್ನು ಏನಂತ ಕರೆದಿದ್ದಾರೆ ಅಂದರೆ ನೋಡಿ ಎಷ್ಟು ಇಂಪಾರ್ಟೆಂಟ್ ಅಂತ, ಗಾಲ್ಕಿ ಬಾಡಿಗಳಿಗೆ ಸೆಲ್ನ ಅಂದರೆ ಜೀವಕೋಶದ ಸಂಚಾರ ಪೊಲೀಸ್ ಅಂತ ಕರೆದಿದ್ದಾರೆ. ಅಂದರೆ ಟ್ರಾಫಿಕ್ ಪೊಲೀಸ್ ಅಂತ ಕರೆದಿದ್ದಾರೆ ಇದಕ್ಕೆ. ಸಂಚಾರ ಪೊಲೀಸ್ ಯಾವುದು ಅಂತ ಕೇಳಿದ್ರೆ ಯಾವ ಕಣದಂಗವನ್ನು ಸಂಚಾರ ಪೊಲೀಸ್ ಕಣದಂಗ ಅಂತ ಕರೀತಾರೆ ಅಂದರೆ ಈ ಗಾಲ್ಕಿ ಬಾಡಿಗಳನ್ನು ಅಂದರೆ ಗಾಲ್ಕಿ ಸಂಕೀರ್ಣವನ್ನು ನಾವು ಸಂಚಾರ ಪೊಲೀಸ್ ಎಂದು ಕರೀತಾರೆ. ಅಂದರೆ traffic police of the cell ಯಾವುದು ಅಂತ ಕೇಳಿದ್ರೆ ನಾವು ಗಾಲ್ಕಿ ಸಂಕೀರ್ಣ ಅಂತ ಬರೀಬೇಕು. ಇವು ಯಾವುದಕ್ಕಪ್ಪ ಸಹಾಯವಾಗುತ್ತಂದರೆ ನೋಡಿ, ಲಿಪಿಡ್ಸ್ಗಳು ಪ್ರೋಟೀನ್ಗಳ ಪ್ಯಾಕೇಜಿಂಗ್ಗಳಿಗೆ ಮತ್ತು ರವಾನೆಯಲ್ಲಿ ಇವು ಸಹಾಯ ಮಾಡುತ್ತದೆ. ನೋಡಿ, ಲಿಪಿಡ್ಸ್ಗಳು ಮತ್ತು ಪ್ರೋಟೀನ್ಗಳ ಪ್ಯಾಕ್ ಮಾಡಬೇಕಲ್ಲ, ಹಾಗಾಗಿ ಪ್ಯಾಕೇಜಿಂಗ್ಗಳ ರವಾನೆಯಲ್ಲಿ ಇದು ಸಹಾಯ ಮಾಡ್ತದೆ. ಇದನ್ನು ಇನ್ನೊಂದು ರೀತಿಯಾಗಿ ಕರೆದಿದ್ದಾರೆ. ಯಾವ ರೀತಿ ಕರೆದಿದ್ದಾರೆ ಅಂದರೆ ನೋಡಿಲಿ, post post office of the cell ಯಾವುದು ಅಂತ ಕೇಳಿದ್ರೆ ನಾವು ಈ ಗಾಲ್ಕಿ ಸಂಕೀರ್ಣ ಅಂತ ಕರಿಬೇಕು. ನೋಡಿ, ಇಲ್ಲಿ traffic police of the cell ಗಾಲ್ಕಿ ಸಂಕೀರ್ಣ, post office cell of post office of the cell ಅಂತ ಯಾವ್ದನ್ನ ಕರೀತಾರೆ ಅಂದರೆ ನಾವು ಗಾಲ್ಕಿ ಸಂಕೀರ್ಣವನ್ನೇ ಕರೀತಾರೆ. ಈ ಗಾಲ್ಕಿ ಸಂಕೀರ್ಣ ಅತಿ ಹೆಚ್ಚಾಗಿ ಯಾವ ಭಾಗದಲ್ಲಿ ಕಂಡುಬರುತ್ತದೆ ಅಂತ ಕೇಳಿದ್ರೆ ಯಾವ ಗ್ರಂಥಿಯಲ್ಲಿ ಕಂಡುಬರುತ್ತಪ್ಪ ಅಂದರೆ ನಮಗೆ ಇದು ಮೆದೋಜೀರಕ ಗ್ರಂಥಿ. ನಿಮಗೆ ಗ್ರಂಥಿಗಳ ಗ್ಲ್ಯಾಂಡ್ಗಳ ಬಗ್ಗೆ ಹೇಳುವಾಗ ನಾನು ಹೇಳ್ತೀನಿ ಇದು. ಓಕೆ, ಮೆದೋಜೀರಕ ಗ್ರಂಥಿಯ ಬಗ್ಗೆ ಹೇಳುವಾಗ ನಿಮಗೆ ಇದ್ರ ಬಗ್ಗೆ ಹೇಳ್ತೀನಿ. ಒಂದು ನೆನಪು ಇಟ್ಕೊಳ್ಳಿ, ಗಾಲ್ಕಿ ಸಂಕೀರ್ಣ ಅತಿ ಹೆಚ್ಚಾಗಿ ನಮಗೆ ಮೆದೋಜೀರಕ ಗ್ರಂಥಿಯಲ್ಲಿ ಕಂಡುಬರುತ್ತದೆ. ನೋಡಿ, ಮುಂದೆ ಹೋದಂತೆ ಇಲ್ಲಿ ನೋಡಿ, ವೀರ್ಯದಲ್ಲಿ ವೀರ್ಯದಲ್ಲಿ ಅಂದರೆ ಸ್ಪರ್ಮ್ ಇದೆಯಲ್ಲ, ಈ ಸ್ಪರ್ಮ್ನಲ್ಲಿ ಕಂಡುಬರುವಂತಹ ಗಾಲ್ಕಿ ಸಂಕೀರ್ಣ ಯಾವುದು ಅಂತ ಕೇಳಿದ್ರೆ ಆಕ್ರೋಸೋಮ. ಆಕ್ರೋಸೋಮ ರೂಪಾಂತರಗೊಂಡಂತಹ ಒಂದು ಗಾಲ್ಕಿ ಸಂಕೀರ್ಣಕ್ಕೆ ಒಂದು ಉದಾಹರಣೆ ಇದು. ಕೇಳ್ತಾರೆ ಆರ್ಕೋ ಆಕ್ರೋಸೋಮ ಯಾವುದಕ್ಕೆ ಒಂದು ಉದಾಹರಣೆ ಅಂತ ಕೇಳಿದ್ರೆ ನಾವು ಗಾಲ್ಕಿ ಸಂಕೀರ್ಣಕ್ಕೆ ಒಂದು ಉದಾಹರಣೆ ಅಂತ ನಾವು ಹೇಳ್ಬೇಕಾಗುತ್ತೆ. ಅದೇ ರೀತಿ ಇವುಗಳಲ್ಲಿ ಟೆಕ್ಟಿಯೋಸೋಮ, ಇದರಲ್ಲಿ ಟಿಕ್ಟಿಯೋಸೋಮ ಎಂಬ ಟಿಕ್ಟಿಯೋಸೋಮಗಳು ಇಲ್ಲಿ ಕಂಡುಬರುತ್ತವೆ. ಕೇಳ್ತಾರೆ ಟಿಕ್ಟಿಯೋಸೋಮಗಳು ಎಲ್ಲಿ ಕಂಡುಬರ್ತವೆ ಅಂತಂದರೆ ಗಾಲ್ಕಿ ಸಂಕೀರ್ಣದಲ್ಲಿ ಟಿಕ್ಟಿಯೋಸೋಮಗಳು ಕಂಡು ಕಂಡುಬರ್ತವೆ. ಟಿಕ್ಟಿಯೋಸೋಮ್ಗಳು ಎಲ್ಲಿ ಕಂಡುಬರ್ತಪ್ಪ ಅಂದರೆ ನಮಗೆ ಗಾಲ್ಕಿ ಸಂಕೀರ್ಣದಲ್ಲಿ ಟಿಕ್ಟಿಯೋಸೋಮ್ಗಳು ಕಂಡುಬರುತ್ತವೆ. ಇವುಗಳ ಕೆಲಸ ಏನು, ಇವು ಯಾವಕ್ಕೆ ಸಹಾಯ ಮಾಡುತ್ತಪ್ಪ ಅಂದರೆ ನೋಡಿ, ಪ್ರೋಟೀನ್ ಸಂಗ್ರಹಣೆ ಮಾಡಲು, ಅಂದರೆ ಪ್ರೋಟೀನ್ನ ಸ್ರೋ ಸ್ಟೋರೇಜ್ ಮಾಡಲು ಇವು ಸಹಾಯ ಮಾಡ್ತವೆ. ಇವು ಯಾವು ಇವು ಪ್ರೋಟೀನ್ ಸಂಗ್ರಹಣೆಯಲ್ಲಿ ಸಹಾಯ ಮಾಡ್ತವೆ. ನಿಮಗೆ ಟೆಕ್ಟಿಯೋಸೋಮ್ ಎಲ್ಲಿ ಕಂಡು ಬರ್ತಾ ಕಂಡು ಬರುತ್ತೆ ಅಂದರೆ ಗಾಲ್ಕಿ ಸಂಕೀರ್ಣದಲ್ಲಿ ಕಂಡುಬರ್ತದೆ. ಇದು ಯಾವ ರೀತಿಯಾದಂಥ ಆಕಾರ ಇದೆ ಅಂದರೆ ಇಲ್ಲಿ ಏನು ಮಾಡ್ತಾರೆ ಅಂದರೆ ಗಾಲ್ಕಿ ದೇಹವು ಐದರಿಂದ ಎಂಟು ಕಪ್ ಆಕಾರದ ಸಿಸ್ಟರ್ಸ್ ಸಿಸ್ಟರ್ ಸಿಸ್ಟರ್ನ್ ಎಂದು ಕರೆಯಲ್ಪಡುವ ವಿಭಾಗಗಳನ್ನು ಒಳಗೊಂಡಿದೆ. ನೋಡಿ, ಸಿಸ್ಟರ್ನ್ಸ್ ಎಂಬ ಭಾಗ ಎಲ್ಲಿ ಕಂಡುಬರುತ್ತದೆ, ಸಿಸ್ಟರ್ನ್ ಎಂಬ ಭಾಗ ಎಲ್ಲಿ ಕಂಡುಬರುತ್ತವೆ ಅಂದರೆ ಗಾಲ್ಕಿ ಸಂಕೀರ್ಣದಲ್ಲಿ ಕಂಡುಬರುತ್ತದೆ.
ಗಾಲ್ಗಿ ಸಂಕೀರ್ಣವು ಕೋಶೀಯ ಚಟುವಟಿಕೆಗಳಿಗೆ ನೆರವಾಗುವ ರಾಸಾಯನಿಕ ಸ್ರಾವ ರಾಸಾಯನಿಕ ರಾಸಾಯನಿಕಗಳನ್ನು ಏನು ಮಾಡ್ತದೆ ಅಂದರೆ ಸ್ರವಿಸುತ್ತದೆ, ಅಂದರೆ ಬಿಡುಗಡೆ ಮಾಡ್ತದೆ. ಅಂದರೆ ಗಾಲ್ಗಿ ಸಂಕೀರ್ಣವು ಕೋಶೀಯ ಚಟುವಟಿಕೆಗಳಿಗೆ ನೆರವಾಗಲು ಅಂದರೆ ಸಹಾಯವಾಗಲು ರಾಸಾಯನಿಕಗಳನ್ನು ಏನು ಮಾಡ್ತದೆ ಅಂದರೆ ಸ್ರವಿಸುತ್ತದೆ, ಅಂದರೆ ಬಿಡುಗಡೆ ಮಾಡ್ತದೆ. ಹಾಗಾಗಿ ಇದನ್ನ ಏನಂತ ಕರೀತಾರೆ ಅಂದರೆ ಜೀವಕೋಶದ ರಾಸಾಯನಿಕ ಕಾರ್ಖಾನೆ ಎಂದು ಕರೀತಾರೆ. ಇದು ಸಹ ಕ್ವಶನ್ ಆಗಿದೆ. ಜೀವಕೋಶದ ರಾಸಾಯನಿಕ ಕಾರ್ಖಾನೆ ಎಂದು ಯಾವ ಕಣದಂಗವನ್ನು ಕರೀತಾರೆ ಅಂದರೆ ನಾವು ಗಾಲ್ಗಿ ಸಂಕೀರ್ಣವನ್ನು ಕರೀತಾರೆ. ಈ ಗಾಲ್ಗಿ ಸಂಕೀರ್ಣ ಇದು ಯುಕ್ಯಾರಿಯೋಟಿಕ್ನಲ್ಲೇ ಕಂಡುಬರೋದು ಕಾಮನ್ ಆಗಿ. ಇದು ಯಾವುದೇ ರೀತಿಯಾದಂಥ ಆರ್ ಬಿ ಸಿಯಲ್ಲಿ ಅಂದರೆ ಆರ್ ಬಿ ಸಿಯಲ್ಲಿ ಆರ್ ಬಿ ಸಿಯಲ್ಲಿ ಇದು ಕಂಡುಬರೋದಿಲ್ಲ. ಆರ್ ಬಿ ಸಿ ಅಂದರೆ ಒಂದು ಬ್ಲಡ್, ಅದು W B C, R B C ಮತ್ತು ಪ್ಲೇ ಪ್ಲೇಟ್ಲೆಟ್ಸ್ಗಳಂತ ಬರುತ್ತೆ ನಿಮಗೆ ಬ್ಲಡ್ಡಲ್ಲಿ, ಅದನ್ನು ನಾನು ಹೇಳ್ಕೊಡ್ತೀನಿ. ಓಕೆ, ಈ ಆರ್ ಬಿ ಸಿಯಲ್ಲಿ ಇಲ್ಲಿ ಯಾವುದೇ ರೀತಿಯಾದಂಥ ಗಾಲ್ಗಿ ಸಂಕೀರ್ಣ ಕಂಡುಬರೋದಿಲ್ಲ. ಯುಕ್ಯಾರಿಯೋಟಿಕ್ನಲ್ಲಿ ಮಾತ್ರ ಈ ಗಾಲ್ಗಿ ಸಂಕೀರ್ಣ ಕಂಡುಬರುತ್ತದೆ. ಇಷ್ಟು ನಾವು ಗಾಲ್ಗಿ ಸಂಕೀರ್ಣದ ಬಗ್ಗೆ ನೋಡಿದ್ವಿ. ಗಾಲ್ಗಿ ಸಂಕೀರ್ಣದ ನೋಟ್ಸ್ ಮಾಡ್ಕೊಳ್ಳಿ, ನೀಟಾಗಿ ಓದಿ. ಧನ್ಯವಾದಗಳು.